ಸಿದ್ದರಾಮಯ್ಯನವ್ರನ್ನ ಸಿಬಿಐ ತನಿಖೆ ಆಗ್ಲಿ, ಸಿದ್ದರಾಮಯ್ಯನವ್ರನ್ನ ಬಂಧಿಸೋದಾಗ್ಲಿ ಮಾಡಿದ್ರೆ 1 ಕೋಟಿ ಕನ್ನಡಿಗರು ನಾವು ಜೈಲ್ಗೆ ಹೋಗಕ್ಕೆ ಸಿದ್ಧ ಆಗಿದ್ದೇವೆ. 1 ಕೋಟಿ ಕನ್ನಡಿಗರನ್ನ ಬಂಧಿಸಬೇಕು ಅಂತ ಹೇಳಿದ್ರಿ. ಬಕೆಟ್ ಹಿಡಿಯೋ ಕೆಲಸ ಮಾಡಬಾರ್ದು. ಕನ್ನಡ ಪರ ಹೋರಾಟಗಾರರು ಯಾವುದೇ ಒಂದು ಜಾತಿ ಪರ ಇರಬಾರ್ದು, ಯಾವುದೇ ಒಂದು ಪಕ್ಷದ ಪರ ಇರಬಾರ್ದು. ಸ್ವಾರ್ಥಕ್ಕೆ ಹೋರಾಟಕ್ಕೆ ಕರೆ ಕೊಟ್ಟರೆ ಇದೇ ಆಗೋದು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ ನಾವು ವಾಟಾಳ್ ನಾಗರಾಜ್ ಅವ್ರಿಗೆ. ಸರ್ವತೋಮುಖವಾಗಿ ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಚರ್ಚೆ ಮಾಡಿ ನೀವು ಸರ್ಕಾರದ ಅಧಿಕಾರಿಗಳನ್ನು, ಸರ್ಕಾರದ ಕಾರ್ಯದರ್ಶಿಯವ್ರನ್ನೂ ಸಹ ಒಂದು ಸಭೆಗೆ ಕರೆದು ಚರ್ಚೆ ಮಾಡಿ ಹೋರಾಟಕ್ಕೆ ಕರೆ ಕೊಡಬೇಕು. ಏಕಾಏಕಿ ಕರೆ ಕೊಟ್ಟು ನೀವು ಕೊಟ್ಟಂಥ ಕರೆಗಳು ಯಾವುದೂ ಸಹ ಯಶಸ್ವಿಯಾಗಿಲ್ಲ. ನಾವು ಕರ್ನಾಟಕದಲ್ಲಿ ಕರೆ ಒಂದು ಜನ ನಾವು ಹೋರಾಟಕ್ಕೆ ಕರೆ ಕೊಟ್ಟರೆ ಸ್ವಯಂ ಪ್ರೇರಿತವಾಗಿ ಪ್ರತಿಯೊಬ್ಬರು ಮನೆಗೊಬ್ಬರು ಬಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು, ಆ ರೀತಿ ಇರಬೇಕು ನಿಮ್ಮ ಹೋರಾಟ ಅಂತ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ಅದನ್ನು ಮೀರಿ ಜನಗಳ ವಿಶ್ವಾಸ ತಗೊಳ್ಳದೇನೆ ಕರೆ ಕೊಟ್ಟಿದ್ರು. ಇವತ್ತು ಕರೆಗೆ ನಾವು ಆವತ್ತು ವಿರೋಧ ಮಾಡಿದ್ವಿ. ಆದರೆ ಇವತ್ತು ಏನಕ್ಕೆ ನಾವು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದೀವಿ ಅಂದರೆ, ಮೈಸೂರಿನಲ್ಲಿ ಕನ್ನಡ ಪರ ಹೋರಾಟಗಾರರು ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಸಂದೇಶ ಕೊಡೋದಕ್ಕೆ ನಾವು ಬೆಂಬಲ ಕೊಟ್ಟಿದ್ವಿ. ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದೀವಿ. ಹೋರಾಟಗಾರನ ಹತ್ತಿಕ್ತಾ ಇದ್ರಿ. ಮಾನ್ಯ ವಾಟಾಳ್ ನಾಗರಾಜ್ ಅವರೇ, ಕಳೆದ 2 ತಿಂಗಳಿಂದ ನೀವೊಂದು ಕರೆ ಕೊಟ್ಟಿದ್ರಿ ಮಾಧ್ಯಮಗಳ ಮುಖಾಂತರ, ಸಿದ್ದರಾಮಯ್ಯನವರು ಏನಾದರೂ ಸಿದ್ದರಾಮಯ್ಯನವ್ರನ್ನ ಸಿಬಿಐ ತನಿಖೆ ಆಗಲಿ, ಸಿದ್ದರಾಮಯ್ಯನವ್ರನ್ನ ಬಂಧಿಸೋದಾಗ್ಲಿ ಮಾಡಿದ್ರೆ 1 ಕೋಟಿ ಕನ್ನಡಿಗರು ನಾವು ಜೈಲ್ಗೆ ಹೋಗಕ್ಕೆ ಸಿದ್ಧ ಆಗಿದ್ದೇವೆ. 1 ಕೋಟಿ ಕನ್ನಡಿಗರನ್ನ ಬಂಧಿಸಬೇಕು ಅಂತ ಹೇಳಿದ್ರಿ. ಸಿದ್ದರಾಮಯ್ಯನವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗಿರೋದು. ಅವರು ವಕೀಲರಿದ್ದಾರೆ ವೃತ್ತಿಲಿ, ಅವ್ರಿಗೆ ಎದುರಿಸೋದು ಗೊತ್ತು. ಅಂಥವ್ರಿಗೆ ಬೆಂಬಲ ಕೊಟ್ಟು ನೀವು ಕಾನೂನು ವಿರೋಧವಾಗಿ ಅವೈಜ್ಞಾನಿಕವಾಗಿ ಹೇಳಿಕೆ ಕೊಟ್ಟರಲ್ಲ, ಇವತ್ತು ನಿಮ್ಮ ಕರೆಗೆ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ ಯಾವ ರೀತಿ ಇದೆ? ಇವತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಯಾವ ರೀತಿ ಉತ್ತರ ಕೊಟ್ಟರು ನಿಮಗೆ? ಏನು ಹೋರಾಟ ನೋಡ್ಕೊಂಡು ನಾವು ಬಂದ ಯಶಸ್ವಿ ಮಾಡಬೇಕು, ಬಸ್ಗಳನ್ನ ತಡೆ ಹಿಡಿಬೇಕು, ಬಸ್ಗಳನ್ನ ಬಿಡಬೇಕು ಅಂತ ನಿಮಗೆ ಅರ್ಧಂಬರ್ಧಂ ಹೇಳಿಕೆ ಕೊಡ್ತಾದ್ರಲ್ಲ, ಇದನ್ನ ನೀವು ಬೆಂಬಲ ಸಿದ್ದರಾಮಯ್ಯನವ್ರಿಗೆ ಸೂಚಿಸೋದು. ಕನ್ನಡ ಪರ ಹೋರಾಟ ಅಂದ್ರೆ ಯಾವುದೇ ಒಂದು ಜಾತಿ ಪರ ಇರಬಾರ್ದು, ಯಾವುದೇ ಒಂದು ಪಕ್ಷದ ಪರ ಇರಬಾರ್ದು, ಬಕೆಟ್ ಹಿಡಿಯೋ ಕೆಲಸ ಮಾಡಬಾರ್ದು. ಕನ್ನಡ ಪರ ಹೋರಾಟಗಾರರು ಅಂದ್ರೆ ಸರ್ವತೋಮುಖವಾಗಿ ಎಲ್ಲ ಸಮಾಜದ ಒಳಿತಿಗಾಗಿ, ನಾಡಿನ ಉಳಿವಿಗಾಗಿ, ಪ್ರಕೃತಿ ಪರಿಸರ ಏಳಿಗೆಗೋಸ್ಕರ ನಾವು ಹೋರಾಟ ಮಾಡಬೇಕೇ ಹೊರತು ನಮ್ಮ ಸ್ವಾರ್ಥಕ್ಕೆ, ನಮ್ಮ ಸ್ವಾಭಿಮಾನವನ್ನು ಬದಿಗೊತ್ತಿ ಸ್ವಾರ್ಥಕ್ಕೆ ಹೋರಾಟಕ್ಕೆ ಕರೆ ಕೊಟ್ಟರೆ ಇದೇ ಆಗೋದು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ ನಾವು ವಾಟಾಳ್ ನಾಗರಾಜ್ ಅವ್ರಿಗೆ. ಇನ್ನು ಮುಂದೆ ಆದರೂ ಮುಂದಿನ ದಿನಗಳಲ್ಲಿ ಜನರ ವಿಶ್ವಾಸ ಗಳಿಸಿ ಹೋರಾಟಕ್ಕೆ ಕರೆ ಕೊಡಿ. ಇಂಥ ಹೋರಾಟಗಳು ನಮಗೆ ಶಾಶ್ವತವಲ್ಲ. ನಿಮ್ಮಿಂದ ನಾವು ಸಹ ಶಿಕ್ಷೆ ನಾವು ಅನುಭವಿಸ್ಬೇಕಾಗುತ್ತೆ, ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ, ಮುಂದಿನ ಪೀಳಿಗೆ ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. ಮುಖ್ಯಮಂತ್ರಿಗಳೇ, ಇವತ್ತು ವಾಟಾಳ್ ನಾಗರಾಜ್ ಅವರು ನಿಮ್ಮ ಪರವಾಗಿ ಧ್ವನಿ ಎತ್ತೋದು, ಅಂಥವ್ರಿಗೆ ನಿಮ್ಮ ಉತ್ತರ ಏನು? ಅಂಥವ್ರಿಗೆ ನಿಮ್ಮ ಬೆಂಬಲ ಏನು? 224 ಜನ ಶಾಸಕರು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾ ಇದ್ರಿ ಅಂತ ನಿಮ್ಮ ಹೇಳಿಕೆ ಮೇಲೆ ನಾವು ಮುಂದೆ ಮಾತಾಡಬೇಕಾಗತ್ತೆ ಅಂತ ಹೇಳ್ತಾ.